ಈ vlog ಅಂತೂ ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ತ್ರೀ ವೀಕ್ಸ್ ಆಗಿತ್ತು ನಾನು ಇದನ್ನು ವಿಡಿಯೋ ಮಾಡಿಕೊಂಡು ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇವತ್ತು ಮಂಗಳವಾರ ಆಗಿರೋದ್ರಿಂದ ಗಂಗೆ ಪೂಜೆ ಮಾಡಬೇಕಾಗಿತ್ತು. ಇನ್ನು ಹೋಗೋಣ, ಬೇಗ ರೆಡಿ ಆಗುತ್ತೆ ಅಂದ್ಬಿಟ್ಟು ಚೆನ್ನ ಪಲಾವ್ ಮಾಡ್ಕೊಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಮೊದಲು ಕಾಬೂನು ಕಡಲೆಕಾಳು ಬೇಯೋಕೆ ಇಟ್ಕೊಂಡು, ಇನ್ನು ಟೊಮೊಟೊ, ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಎಲ್ಲ ಜಜ್ಜಿಟ್ಕೊಂಡು, ಇನ್ನು ಮಸಾಲೆಗೆ ಅಂದ್ಬಿಟ್ಟು ರೆಡ್ ಚಿಲ್ಲಿ ಪೌಡರು, ಚನ್ನ ಮಸಾಲ ಮತ್ತು ಅರಿಶಿನ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ಮೊದಲು ಒಂದು ಕುಕ್ಕರು ಕಾಯೋದಕ್ಕೆ ಇಟ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಇನ್ನು ಅದಕ್ಕೆ ಸಾಸಿವೆ ಹಾಕಿ ಪಲಾವ್ ಸೈಸ್ ಸ್ಪೈಸಸ್ ಎಲ್ಲ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಎಲ್ಲ ಎಣ್ಣೆಗೆ ಹಾಕ್ಕೊಂಡು ಫ್ರೈ ಮಾಡಿಕೊಂಡು, ಇನ್ನು ಅದಕ್ಕೆ ಜಜ್ಜಿರೋಂಥ ಶುಂಠಿ ಬೆಳ್ಳುಳ್ಳಿ ಫ್ರೈ ಮಾಡಿಕೊಂಡು ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಇನ್ನು ಅದಕ್ಕೆ ಟೊಮೊಟೊ ಹಾಕಿ ಚೆನ್ನಾಗಿ ಸ್ಮ್ಯಾಶ್ ಮಾಡಿಬಿಟ್ಟು, ಇನ್ನು ನಾವೇನು ರೆಡಿ ಮಾಡಿಸ್ಕೊಂಡಿದ್ದು ಚನ್ನ ಮಸಾಲ, ಅಚ್ಕಾರದ ಪುಡಿ ಎಲ್ಲ ಹಾಕ್ಕೊಂಡು ಅದು ಸ್ವಲ್ಪ ಒಂದು ಎರಡು ನಿಮಿಷ ಎಣ್ಣೆ ಒಳಗೆ ಇದು ಮಾಡಿಕೊಂಡು, ಇನ್ನು ಚೆನ್ನಾಗಿ ಇನ್ನು ಬೆನ್ಸ್ಕೊಂಡಿರೋಂಥ ಕಾಬೂನು ಕಡಲೆಕಾಳು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು, ಇನ್ನು ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು, ಅಕ್ಕಿ ಹಾಕ್ಕೊಂಡು, ಅಲ್ಲಿ ಕಾ ಉಪ್ಪು ಹಾಕಿ ಕುಕ್ಕರ್ ಲಿಡ್ ಕ್ಲೋಸ್ ಮಾಡ್ಕೊತಾಯಿದ್ದೀನಿ. ಇನ್ನು ಇದಕ್ಕೆ ಮೊಸರು ಬಜ್ಜಿ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಇನ್ನು ಈರುಳ್ಳಿ, ಟೊಮೊಟೊ ಎಲ್ಲ ಹಚ್ಕೊಂಡು, ಸೌತೆಕಾಯಿ ಎಲ್ಲ ಹಚ್ಕೊಂಡು ಮೊಸರು ಬಜ್ಜಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನು ನಾನು ಇದನ್ನು ಒಂದು ಎಂಟು ಜನಕ್ಕೆ ಆಗೋಂಗೆ, ನಮ್ಮ ಮನೇಲಿ ಎಂಟು ಜನ ಇರೋದ್ರಿಂದ ಎಲ್ಲರಿಗೂ ಆಗೋಂಗೆ ಆಗುತ್ತೆ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಇನ್ನು ಮಕ್ಕಳು ದೊಡ್ಡವರೆಲ್ಲರಿಗೂ ಸ ಇಷ್ಟಪಟ್ಟೆ ತಿಂತಾರೆ. ಇದು ಖಾರ ಕಡಿಮೆ ಇರುತ್ತೆ, ಆದರೂ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಆದ್ದರಿಂದ ಜ ಬೇಗನೂ ಆಗುತ್ತೆ, ಚೆನ್ನಾಗಿರುತ್ತೆ. ಇನ್ನು ಪೂಜೆ ಎಲ್ಲ ಮಾಡೋದಕ್ಕೆ ಲೇಟ್ ಆಗುತ್ತೆ ಅಂದ್ಬಿಟ್ಟು ಈ ಥರ ಮಾಡಿಕೊಂಡೆ. ಮೊಸರು ಬಜ್ಜಿ ರೆಡಿ ಮಾಡಿಕೊಂಡು, ಇನ್ನು ಕುಕ್ಕರು ಅಷ್ಟರಲ್ಲಿ ಒಂದು ಎರಡು ವಿಸಿಲು ಬಿಟ್ಟು ಕೂಗಿಸ್ಕೊಂಡು ತಣ್ಣಗಾಗೋದಕ್ಕೆ ಅಂತ ಇಟ್ಟಿದ್ದೆ. ಇನ್ನು ಕುಕ್ಕರ್ ವಿಸಿಲ್ ಬಿಟ್ಟ ಮೇಲೆ ನೀಟಾಗೆಲ್ಲ ಮಿಕ್ಸ್ ಮಾಡಿಕೊಂಡು, ಇನ್ನು ಕಾಬೂನು ಕಡಲೆಕಾಳು ಮಸಾಲೆ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಪ್ಲೇಟಿಗೆ ಸರ್ವ್ ಮಾಡಿ, ಇನ್ನು ಮಕ್ಳಿಗೆಲ್ಲರಿಗೂ ಹಾಕ್ಕೊಟ್ಟು, ಇನ್ನು ದೊಡ್ಡವ್ರಿಗೂ ಎಲ್ಲರಿಗೂ ಹಾಕ್ಕೊಟ್ಟೆ. ಇದು ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಇನ್ನು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಇನ್ನು ಸ್ನಾನ ಮಾಡಿ ಪೂಜೆ ಮಾಡೋಣ ಅಂತ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ಇನ್ನು ನಮ್ಮ ಅತ್ತೆ ಅದು ದೇವಸ್ಥಾನಕ್ಕೆ ತೊಗೊಂಡೋಗೋಕ್ಕೆ ಅಂದ್ಬಿಟ್ಟು ಇದು ಕರಿ ಎಳ್ಳು, ಬಿಳಿದು ಅಕ್ಕಿ ತಮಟ ಎಲ್ಲ ರೆಡಿ ಮಾಡ್ಕೊತಾಯಿದ್ರು. ನಾನು ಅಷ್ಟರಲ್ಲಿ ಪೂಜೆ ಮಾಡೋಣ ಅಂತ ಮಾಡ್ಕೊತಾಯಿದ್ದೆ. ಇನ್ನು ಪೂಜೆ ಎಲ್ಲ ಮುಗಿಸ್ಕೊಂಡೆಲ್ಲ ಆದಮೇಲೆ ಇನ್ನು ಉಪವಾಸದಿಂದ ಹೋಗಿ ಪೂಜೆ ಮಾಡಬೇಕು. ಆದ್ದರಿಂದ ಏನು ಟಿಫನ್ ಏನೂ ಮಾಡಿಲ್ಲ. ಇನ್ನು ಅಲ್ಲೇ ಪೂಜೆ ಎಲ್ಲ ಮಾಡಿಬಿಟ್ಟು ಟಿಫನ್ ಮಾಡೋಣ ಅಂತ ಬಾಕ್ಸ್ಗೆಲ್ಲ ಹಾಕ್ಕೊಂಡಿದ್ದು ಅಲ್ಲೇ ಮಾಡೋದಕ್ಕೆ ಒಂಥರ ಚೆನ್ನಾಗಿರುತ್ತೆ ಅಂದ್ಬಿಟ್ಟು.
ಇನ್ನೇನು ತಿಂದೆ?
ಏನು ತಿಂದಿಲ್ಲ.
ಏನು ತಿನ್ಲಿಲ್ವಾ ನೀನು ಮಂಗನ?
ನಿನ್ನ ನಿನ್ನ ಗುಂಡು ಗುಂಡಗಿರೋ ಕಾಳು.
<laughs> ಅವೆಲ್ಲ ಸೈಡ್ಗೆ ಎತ್ತಿಟ್ಟಿದ್ದ.
ಅಮ್ಮ ಅಮ್ಮಳು.
ಇನ್ನು ಮಾಗಡಿಯಿಂದ ಇನ್ನು ಈ ಊರು ಕೆಂಪಸಾಗರಕ್ಕೆ ಹೋಗೋಕ್ಕೆ ಸುಮಾರೊಂದು ಒಂಬತ್ತು ಕಿಲೋಮೀಟ್ರ್ ಆಗುತ್ತೆ. ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ಗೆಲ್ಲ ಬೇಗನೆ ಹೋಗ್ಬೋದು. ನಾಡಪ್ರಭು ಕೆಂಪೇಗೌಡರ ತಾಯಿ ತವರೂರು ಇದು. ಇನ್ನು ಈ ಕೆಂಪಸಾಗರ ಇದು ಕೆರೆ ಬಂದ್ಬಿಟ್ಟು ತಾಯಿ ನೆನಪಿಗೋಸ್ಕರ, ಸವಿ ನೆನಪಿಗೋಸ್ಕರ ಅವರ ತವರೂರಿನಲ್ಲಿ ಕಟ್ಸಿರೋದು. ಇನ್ನು ಇಡೀ ಮಾಗಡಿಯಲ್ಲಿ ಅತಿ ದೊಡ್ಡ ಕೆರೆ ಅಂತಲೇ ಹೇಳ್ಬೋದು. ಈ ಕೆರೆನ ತುಂಬ ದೊಡ್ಡದಿದೆ ಅಂತಲೇ ಹೇಳ್ಬೋದು. ಈ ಕೆರೆ ಬಂದು ಸುಮಾರು ಒಂದು ಮುನ್ನೂರ ಇಪ್ಪತ್ತು ಎಕರೆಯಲ್ಲಿದೆ. ತುಂಬ ದೊಡ್ಡ ಕೆರೆ ಅಂತ ಹೇಳ್ಬೋದು. ಇದು ಸುತ್ತಮುತ್ತ ಮಾಗಡಿಯ ತಾಲೂಕಿಗೆ ಅತಿ ದೊಡ್ಡ ಕೆರೆ ಅಂತಲೇ ಹೇಳ್ಬೋದು ಈ ಕೆರೆನ. ಈ ಕೆರೆ ಏನಾದ್ರು ತುಂಬಿ ಕೋಡಿ ಆದರೆ ಸುತ್ತಮುತ್ತಲಿರುವಂಥ ಗ್ರಾಮಸ್ಥರೆಲ್ಲನೂ ಬಂದು ದೇವ್ರ ಮೆ ಎಲ್ಲ ಮೆರವಣಿಗೆಯಿಂದ ಕರ್ಕೊಂಬಂದು ತೆಪ್ಪೋತ್ಸವ ಮಾಡ್ತಾರೆ ಅನ್ಬೋದು. ಅತಿ ದೊಡ್ಡ ಕೆರೆ ಇದು. ಇನ್ನು ಈ ಕೆರೆಯಲ್ಲಿ ಬಂದ್ಬಿಟ್ಟು ಸುಮಾರು ಜನ ಗಂಗಮ್ಮ ಗಂಗೆ ಪೂಜೆ ಮಾಡ್ಕೊಂಡು ಹೋಗ್ತಾರೆ, ಗಂಗಮ್ಮ ಅಂದ್ಬಿಟ್ಟು. ಇನ್ನು ಇದು ಸುತ್ತಮುತ್ತ ಹಳ್ಳಿಗಳಲ್ದಲೆ ಬೇರೆ ಕಡೆಯಿಂದನೂ ಬೆಂಗಳೂರು ಬಿ ಇನ್ನು ಎಲ್ಲ ಕಡೆಯಿಂದನೂ ಮೈಸೂರು ಸೈಡು ಎಲ್ಲ ಸೈಡಿಂದನೂ ಬಂದು ಗಂಗೆ ಪೂಜೆ ಮಾಡ್ಕೊಂಡು ಹೋಗ್ತಾರೆ ಅನ್ಬೋದು. ತುಂಬ ಚೆನ್ನಾಗಿದೆ ಅನ್ಬೋದು. ಒಂಥರ ಪ್ರಶ್ ಪ್ರಶಾಂತವಾಗಿದೆ ಜಾಗ ಅಂತ ಹೇಳ್ಬೋದು. ಇನ್ನು ಈ ಜಾಗದಲ್ಲಿ ಸುಮಾರು ಜನ ಬಂದು ಆಗಲೇ ಗಂಗೆ ಪೂಜೆ ಮಾಡ್ಕೊಂಡು ಹೋಗಿದ್ರು. ಮಂಗಳವಾರ ಶುಕ್ರವಾರ ಅಂತೂ ತುಂಬ ಜನ ಇರ್ಬೋತಾರೆ, ಇಲ್ಲಿ ಬಂದು ಪೂಜೆ ಮಾಡ್ತಾರೆ. ಇನ್ನು ಈಗ ಶೂನ್ಯ ಆಗಿರೋದ್ರಿಂದ ಜಾಸ್ತಿ ಬರಲ್ಲ, ಧನುರ್ಮಾಸ ಮಾಡೋದ್ರಿಂದ. ಬೇರೆ ಟೈಮಲ್ಲಾದರೆ ಜಾಸ್ತಿ ಜನ ಇರ್ತಾರೆ. ಅದು ನೀರು ಅಲೆಗಳು ಬಂದು ಸೌಂಡ್ ಅಂತೂ ತುಂಬ ಚೆನ್ನಾಗಿತ್ತು ಕೇಳೋದಕ್ಕೆ, ಒಂಥರ ಸೈಲೆಂಟ್ ವೆದರು, ಇಲ್ಲೇ ಇರೋ ಅಷ್ಟು ಪ್ರಶಾಂತವಾಗಿತ್ತು. ಆದರೆ ಒಂದೇನು ಅಂದರೆ ಇದು ಮಡಿ ಬಟ್ಟೆಯಿಂದ ಪೂಜೆ ಮಾಡ್ತಾರೆ ಅಂದರೆ ಚಳಿ ಜಾಸ್ತಿ ಆಗ್ತಾಯಿತ್ತು. ಇನ್ನು ನಾವಿಲ್ಲಿ ಯಾವ ಥರ ಹರ್ಸ್ಕೊಂಡು ಒಂದು ವರ್ಷ ಯಾವ ಥರ ಬಂದು ಪೂಜೆ ಮಾಡ್ತೀವೋ ಪ್ರತಿ ವರ್ಷ ಅದೇ ಥರ ಮಾಡ್ಕೊಂಡು ಹೋಗಬೇಕು. ಇನ್ನು ನಾನಿಲ್ಲಿ ಮೊದಲನೇ ವರ್ಷ ಮಡಿ ಬಟ್ಟೆಯಿಂದ ಅಂದರೆ ಅಲ್ಲೇ ಮನೆಯಲ್ಲೇ ಸ್ನಾನ ಮಾಡ್ಕೊಂಬಂದಿದ್ರು. ಅಲ್ಲಿ ಬಂದು ಒಂದು ಎರಡು ಮೂರು ಚೊಂಬು ಮೈ ನೆನೆಯೋಂಗೆ ತಲೆ ನೆನೆಯೋಂಗೆ ನೀರು ಹಾಕ್ಕೊಂಡು ಮ ಒದ್ದೆ ಮಾಡಿಕೊಂಡು ಒದ್ದೆ ಬಟ್ಟೆಯಿಂದ ಪೂಜೆ ಮಾಡೋ ಥರ ಮಾಡ್ಕೊಂಡಿರೋದ್ರಿಂದ ಈ ಪ್ರತಿ ವರ್ಷವೂ ನಾನು ಹಂಗೆ ಮಾಡ್ತಾಯಿರೋದು ಐದು ವರ್ಷದಿಂದನೂ. ಒಂಥರ ಚಳಿ ಇದ್ದು ಇದ್ರೂ ಎಷ್ಟು ಬಿಸಿಲು ಹೊಡಿತಾಯಿದ್ರು ಚಳಿ ಚಳಿ ಆಗೋದು, ಯಾಕೆಂದರೆ ಮಡಿ ಬಟ್ಟೆಯಿಂದ ಪೂಜೆ ಮಾಡೋದ್ರಿಂದ. ಇನ್ನು ತುಂಬ ಚೆನ್ನಾಗಿತ್ತು ಅನ್ಬೋದು ಇದು. ನಾವು ಫಸ್ಟೆಲ್ಲ ಸ್ಟಾರ್ಟಿಂಗ್ ಎಂಟ್ರೆನ್ಸಲ್ಲೇ ಮಾಡಿವು. ಈ ವರ್ಷ ಅಲ್ಲಿ ನೀರು ಜಾಸ್ತಿ ಬಂದ್ಬಿಟ್ಟಿದೆ ಅಂದ್ಬಿಟ್ಟು ಈ ಸೈಡ್ ಬಂದು ಮಾಡ್ದೋ. ಈ ಸೈಡ್ ಆ ಸೈಡ್ಗಿಂತ ಈ ಸೈಡ್ ತುಂಬ ಚೆನ್ನಾಗೈತೆ ಅನ್ಬೋದು ಪೂಜೆ ಮಾಡೋದಕ್ಕೆ. ಕೋಡಿ ಸೈಡು ಕೋಡಿ ಆಗ್ತಾ ಇರೋದ್ರಿಂದ ಇನ್ನು ಒಂಥರ ಇಲ್ಲಿ ಒಂಥರ ಪಾಸಿಟಿವ್ ಫೀಲ್ ಆಗುತ್ತೆ, ಏನೋ ಒಂಥರ ಚೆನ್ನಾಗಿದೆ ಅನ್ಬೋದು. ಇನ್ನು ತುಂಬ ಸುಮಾರು ಜನ ಇಲ್ಲಿ ಹರಕೆ ಕಟ್ಕೊಂಡು ಮಕ್ಕಳಾಗ್ದಲೇ ಇರೋರು ಆಮೇಲೆ ಎಲ್ಲ ಈ ನೆರವೇರಿಸ್ತಿದೆ ಅನ್ಬೋದು ಇಲ್ಲಿ ಗಂಗಮ್ಮ ತಾಯಿ. ಚೆನ್ನಾಗಿದೆ ವೆದರು. ಇನ್ನು ಈ ಕೆಲವ್ರಿಗೆ ಏನಾನ ಇದ್ರ ಥರ ಆಗಿದ್ದರೆ, ಕಣ್ಣು ಇನ್ಫೆಕ್ಷನ್ ಆಗಿರ್ಬೋದು, ಅಲರ್ಜಿ ಥರನೋ ಏನೋ ಒಂಥರ ಆಗಿದ್ರು ಹೊರ್ಗಡೆ ಎಲ್ಲಿ ತೋರಿಸಿದ್ರು ವಾಸಿ ಆಗ್ದಲೇ ಇದ್ದರೆ ಇಲ್ಲಿ ಮಡ್ಲಕ್ಕಿ ಸಮೇತ ಬಂದು ಪೂಜೆ ಮಾಡಿಸ್ತೀನಮ್ಮ, ಪೂಜೆ ಮಾಡಿ ಸೀರೆ ಎಲ್ಲ ಬಿಟ್ಟು ಹೋಗ್ತೀನಿ ಅಂತ ಹರ್ಸ್ಕೊಂಡಿದ್ರೆ ಎಲ್ಲನೂ ಕಡಿಮೆ ಆಗುತ್ತೆ ಬೇಗನೆ. ಅಂದರೆ ಕಡಿಮೆ ಆದಮೇಲೆ ಒಂದು ಸಲ ಬಂದು ಪೂಜೆ ಮಾಡ್ಕೊಂಡೋದ್ರೆ ತುಂಬ ಒಳ್ಳೆಯದಾಗುತ್ತೆ ಅನ್ಬೋದು. ಚೆನ್ನಾಗಿದೆ. ನನಗೂ ಫಸ್ಟ್ ಸ್ಟಾರ್ಟಿಂಗು ಸೊಂಟ ನೋವು ಬರೋದ್ರಿಂದ ಹರ್ಸ್ಕೊಂಡು ಸ್ಟಾರ್ಟ್ ಮಾಡಿದ್ದಕ್ಕೆ ಇನ್ನು ಪ್ರತಿ ವರ್ಷವೂ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ನನಗೆ ವಾಸಿನೂ ಆಗಿದೆ. ಇನ್ನು ಇಲ್ಲಿ ನಾವೇನು ತಾಯಿ ಹತ್ರ ಬೇಡ್ಕೊಂಡು ಹೋಗ್ತೀವೋ ಅದು ಆದಷ್ಟು ಬೇಗ ಆಗುತ್ತೆ ಅನ್ಬೋದು. ಆದಷ್ಟು ಬೇಗ ತಾಯಿ ನಮ್ಮಮ್ಮ ಗಂಗಮ್ಮ ನೆರವೇರಿಸ್ಕೊಂಡು ಕೊಡ್ತಾಳೆ ಅನ್ಬೋದು. ತುಂಬ ಹರಕೆಗಳು ತುಂಬ ಇವು ಇದ್ರೂ ಎಲ್ಲರೂ ಬಂದು ಇಲ್ಲಿ ಹರ್ಸ್ಕೊಂಡು ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ಚೆನ್ನಾಗಿದೆ ತುಂಬ ಇದು ಇಲ್ಲಿ.
ಹ್ಞೂ, ನೀರು ಬರೋದೆಲ್ಲ ಬೇಡ್ಕೊಬಿಡು.
ಇನ್ನು ನಾವು ಪೂಜೆ ಮಾಡೋ ಟೈಮಲ್ಲಿ ಅಷ್ಟು ಕೋಡಿ ಆಗಿಲ್ಲ, ಸ್ವಲ್ಪ ಕಡಿಮೆ ಆಗಿತ್ತು ನೀರು ಹರಿಯೋದು. ಜಾಸ್ತಿ ಇದ್ದಾಗಂತೂ ಇಲ್ಲಿ ಅಷ್ಟು ಪೂಜೆ ಮಾಡೋಕ್ಕಾಗಲ್ಲ, ನೀರು ಹರಿತಾ ಇರುತ್ತೆ ಜೋರಾಗಿ. ಈ ಸಲ ಕಡಿಮೆ ಇತ್ತು ನಾವು ಪೂಜೆ ಮಾಡೋಕೆ ಹೋದಾಗ.
ನೋಡಿ, ಇವರಮ್ಮ ಪೂಜೆ ಎಲ್ಲ ಆದಮೇಲೆ ಇವ್ರ ಕೈಗೆ ದಾರ ಕಟ್ತವ್ರೆ.
ಇನ್ನು ಈ ಕೆರೆ ಕಾವಲಿಗೋಸ್ಕರ ಕೋಡಿ ಆಂಜನೇಯ ಅಂದ್ಬಿಟ್ಟು ಆಂಜನೇಯ ಸ್ವಾಮಿ ದೇವರು ಇದೆ. ಪೂಜೆ ಎಲ್ಲ ಮುಗಿದ್ಮೇಲೆ ಇನ್ನು ನಾವು ದೇವ್ರಿಗೆ ಯಾವ ಸೀರೆ ಇಟ್ಟು ಪೂಜೆ ಮಾಡಿರ್ತೀವೋ ಅದೇ ಸೀರೆನ ಉಟ್ಕೊಂಡ್ ಬರುತ್ತೀವಿ. ಇನ್ನು ನಾವು ಯಾವ ಥರ ದೇವ್ರಿಗೆ ರೂಢಿ ಮಾಡ್ಕೊಂಡಿರ್ತೀವೋ ಅದೇ ಥರನೇ ಟಿಫನ್ ಮಾಡಿಕೊಂಡು ಇನ್ನು ಅಲ್ಲಿಂದ ಹೊರಟು.
ಈ ಅದೇ ಹೆಸ್ರೇನು ಹೇಳು, ನಾವೇನು ಮಾಡಕ್ ಹೋಗಿದ್ದು?